ತಡೆ ತಡೆ.
ಜುಮರಿ ಮೇಡಮ್, ಹಾಕಿ ಮೇಡಮ್, ಹಾಕ್ಲಿ ಜುಮರಿ ಮೇಡಮ್, ಪೇಪರ್ನವ್ರು ಹಾಕ್ಲಿ ಜುಮರಿ ಜಾಗ ಹಾಕ್ಲಿ ಜುಮ್ಕೊಂತಾರೆ, ಯಾಕೋ ಹಾಕೋ ಅದಕ್ಕೆ ಪೇಪರ್ನವ್ರು ಹಾಕ್ಲಿಲ್ಲ ಅಂದ್ರೆ ಅದೇ ಕಾಲ ಬರೋದು. ಏಟಿಂಗ್ ಏಟಿಂಗ್ ಹಾಕೋದು ಪೇಪರ್ ಬರ್ಲಿ.
ನಿಮ್ಮ ಸರ್ ಕೇಳ್ತಾ ಇರೋದು.
ಈಗ 1.5 ವರ್ಷವಾಗದ 15ನೇ ಹಣಕಾಸು ಬಂತು. ಇನ್ನೂ ಅವರು ಏನಂತಲೂ ಚರಂಡಿ ಕೆಲಸ ಮಾಡ್ತಾ ಇಲ್ಲ. ದುಡ್ಡು ಬೈಂದ ಬಂದಿಲ್ವ ಅನ್ನೋದನ್ನ ನಮ್ಮ ಪರಿಶೀಲನೆ ಮಾಡಬೇಕು.
ಆಯ್ತು.
ಸರ್, ಈ ದಾರಿ 4 ರೋಡ್ ಮಣ್ಣಾದ್ರೆ ಸಾಕು. ಹೆಚ್ಚಬೇಕೆಲ್ಲ ಪಂಚಾಯತಿ ಮುಂದಿರೋದು. ಕೇಳಿದ್ರ ದುಡ್ಡಿಲ್ಲ ಅಂತಾರ. ಕೃಷ್ಣಮೂರ್ತಿಯವ್ರ ಅಂದ್ರಂತ, ನಾವು ಬಣ್ಣೆ ಹಾಕಲ್ಲ ಅಲ್ಗ, ದುಡ್ಡೆಲ್ಲಿಂದ ಬಂತು ಅಂತ ಕೃಷ್ಣಮೂರ್ತಿಯವ್ರು ಹೇಳಿದಾರಂತ. ಆ ಒಂದು ದೃಷ್ಟಿಯಿಂದ ಪಕ್ಕದಲ್ಲಿ ಅವತ್ತು ಬಿದ್ಬಿಟ್ಟು ಬೇರೆ ಊರವ್ರು ನಮ್ಮ ಊರನ್ನ ಬೊಯ್ಕೊಂಡು ಹೋಗಾರ, ನೀವನ್ ಊರ್ಲಿದ್ದಾರ ಸತ್ತಾರೆ ಅಂತ. ಇದೊಂದು ಸ್ವಲ್ಪ ನೋಡಿ ಇಡ್ರಿ ಇಲ್ಲಿ, ಇಡ್ರಿ ಸ ಇಲ್ಲಿ.
ಬರ್ತದ ಬರ್ತದ.
ಸರಿ ಮಾಡ್ರ ಎಲ್ಲ ಕೆರೆನೂ ಬಿಟ್ಟು ಪುನಃ ಅದೀಗ ಅದೇ ಕೆರೆಗೆ ಹೋಗಾರಲ್ಲ, ಅದರಿಂದ ಈಗ ನಮ್ಮ ಸಮಸ್ಯೆ ಬಂದಿರೋದು.
ಈಗ ಏನಾಗಬೇಕು ನಿಮ್ಗೆ?
ಈಗ ಬೇರೆ ಕಟ್ಟೆ ಬಿಟ್ಟು ಅದೊಂದೇ ಕಟ್ಟೆನ ಯಾಕೆ ಮಾಡ್ತಾ ಇದ್ದಾರೋ ಅಂತ ಅನುಮಾನ ಬಂದು ಈ ಥರ ಸ್ಟ್ರೈಕ್ ಮಾಡ್ತಾರೆ.
ಅಲ್ಲಿ ಕಲ್ಲದ ಅಂತ ಎತ್ತು ಪಿಟ್ಟ ಪುನಃ ಅದನ್ನೇ ಹಾಕ್ಬೋದಲ್ಲ.
ಅಲ್ಲಿಗ ಕಲ್ ರಿವಿಟ್ ಮಾಡ್ರ ಉಳಿಸ್ತಾರ.
ಪುನಃ ಕಿತ್ತಾಕ ಅಲ್ಲಿಗೆ ಹಾಕಲ್ಲ.
ಒಂದು 5ರಿಂದ 6 ಸಾರಿ ಕೆಲಸ ಮಾಡ್ರ 5 ವರ್ಷದಿಂದ. ಈಗ ಆರನೇ ಬಾರಿನೂ ಮಾಡ್ತಾವ್ರ. ಈ ಕೆಲಸ ಮಾಡ್ತಾ ಇರೋರು ಯಾರ?
ಈಗ ಎಷ್ಟು ಕೆರೆಗಳಿವೆ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಕೆರೆಯಲ್ಲಿ ಸುಮಾರು ಒಂದು 15 ಕೆರೆಗಳ, 15 ಕೆರೆ, ಅದೊಂದೇ ಕೆರೆ ಅಭಿವೃದ್ಧಿ ಆಗ್ತಾ ಇರೋದು. ಆದ್ರಿಂದ ಈ ಸಮಸ್ಯೆನ ಬಗೆಹರಿಸ್ಬೇಕು.
ಇದೊಂದು 15ನೇ
ಟಿವಿ ಬಿಟ್ಟು ದುಡ್ಡು ಕಟ್ಸ್ಕೊಂಡಾರೆ. ಆ ದುಡ್ಡು ಕಟ್ಸ್ಕೊಂಡು 2 ತಿಂಗಳಾಯ್ತು. ಪಂಚಾಯತಿಗೆ ಯಾವ ವಿಧವಾದ ದುಡ್ಡು ಬಂದಿಲ್ಲ ಅಂತಾರೆ. ಇನ್ನು ಆ ದುಡ್ಡು ಬರೋದು ಯಾವತ್ತ? ದುಡ್ಡು ಕಟ್ಟೋವರೆಗೆ ಇವತ್ತೇ ಲಾಸ್ಟ್ ಡೇಟು ಫೈನಲ್ಲು, ದುಡ್ಡು ಕಟ್ಬಿಡಿ ಅಂದ್ರು. ಎಲ್ಲ ಸಾಲ ಸೋಲ ಮಾಡಿ ದುಡ್ಡು ಕಟ್ಟಿದ್ರು. ನಮ್ಗೆ ಯಾವ ವಿಧವಾದ ದುಡ್ಡು ಬಂದಿಲ್ಲ. ಆ ದುಡ್ಡು ಬರೋದು ಇನ್ಯಾವಾಗ? ಇದನ್ನು ಉತ್ತರನ PDO madam ಕೊಡಬೇಕು ನಮ್ಗೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಬರಬೇಕು. ಒಂದು ವಾರ ಆಗಲಿ 15 ದಿನ ಆಗಲಿ ಪಂಚಾಯತಿ ಬಂದ್ ಮಾಡಬೇಕು.
ಆದರೆ ನನ್ನ ಹೆಸರು ನಟರಾಜು ಅಂತ ಫಸ್ಟ್ ಹೇಳ್ಕೊಬೇಕಾಯ್ತು, ಹೆಸರು ಹೇಳಿಲ್ಲ. ಅದಕ್ಕೆ ನಮ್ಗೆ ಒಂದು ಪೈಸೆನೂ ಬಿಲ್ ಮಾಡಿಲ್ಲ. ಫಸ್ಟೇ ಕಟ್ಬಿಡಿ, ಬಿಲ್ ಇದು ನಿಮ್ಮ ರೆಕಾರ್ಡ್ ಕಳಿಸ್ತೀವಿ ಅಂದ್ಬಿಟ್ರು.
ಸರಿ.
ಒಂದು ಪೈಸೆನೂ ಬಂದಿಲ್ಲ. ದಯವಿಟ್ಟು ಇದನ್ನು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಸರಿ ಮಾಡಿಕೊಡ್ಬೇಕು.
ಐದಾರು ಎಣ್ಣಾಳ್ಗೆ ಒಂದ್ ಎಣ್ಣಾಳ್ ಮಣ್ಣು ತುಂಬಕ್ಕಾಗ್ತಾವ. 7 ಮೀಟರ್ ಉದ್ದ 2 ಅಡಿ ನಾಟು ಕೊಡ್ತಾರಲ್ಲ, ಅಷ್ಟು ಆರ್ಲಾಗಿದ್ದಷ್ಟು ಕೆರೆ ಒಳಗೆ. ಈ ಪಂಚಾಯತಿ ಮೆಂಬರ್ಗಳು ಆ ಥರ ಕಟ್ ಮಾಡಿ ಹೇಳ್ತಾರಲ್ಲ, ಹರಿಜನ್ PG ಪಂಚಾಯತಿ ಮೆಂಬರ್ ಒಬ್ಬ ಓಡಾಡ್ತಾನಪ್ಪ ಇಲ್ಲಿ. ಇನ್ ಯಾವ PG ಯಜಮಾನ್ಗಳು ಮೆಂಬರ್ಗಳು ಒಬ್ರು ಇಲ್ಲ ಇಲ್ಲಿ ಪಂಚಾಯತಿ ಒಳಗೆ. ಹರಿಜನ್ PG ಒಬ್ಬ ಇಲ್ಲಿ ಓಡಾಡ್ತಾವ, ಯಾವ ಕೆಲಸ ಮಾಡ್ಬೇಕಾದ್ರೆ ಅವ್ನ ಕರ ಅವ್ನ ಕರ ಅಂತಾರೆ. ಇನ್ ಬಾಕಿ ಮೆಂಬರ್ಗಳು ಒಬ್ರು ಇಲ್ಲ.
ಸರಿ.
ನಮಗೆ ಇನ್ನೇನು ಇಲ್ಲ, ಸೌಲಭ್ಯ ನಾವು ಬರಬೇಕು. ರೋಡ್ಗಳು ಇಕ್ಕಸ್ತಾಗ್ಬಿಟ್ಟವ, ರೋಡ್ಗಳು ಮಾಡ್ಕೊಡ್ಬೇಕು.
ಸರಿ.
ಈಗ ಇವರು PDO Rajendra ಅಟೆಂಡ್ರು ಎಲ್ಲ 11 ಗಂಟೆಗೆ 11:30ಕ್ಕೆ ಬರ್ತಾರೆ. ಆದ್ರಿಂದ ಪುನಃ 1 ಗಂಟೆಗೆ ಬಾಟ್ಲಿ ಕೊಂಡು ಹೋಗ್ತಾರೆ. ಬೇರೆ ಸ್ವಾಮಿ ಅನ್ನೋರು ಕುಂಡಿಸ್ಕೊಂಡು ಒಬ್ಬನೇ ಇರವ. ಆದ್ರಿಂದ ನಾವು ಬೀಗ ಹಾಕೊಂಡಿದ್ದೀವಿ ಪಂಚಾಯತಿ ಏನು. ಅದಲ್ಲದೆ ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು.
ಈಗ ನಿಮ್ಮ ಸಮಸ್ಯೆಗಳೇನು, ಬೇಡಿಕೆಗಳೇನು?
ನಮ್ಮ ಸಮಸ್ಯೆ ಈಗ ಕೆರೆ ಪುಟ್ಟನಕಟ್ಟೆ ಕೆರೆ ಮಾಡ್ತಾವ್ರೆ. ಅದಕ್ಕೆ ಆ ದಿನ ಏನ ಇನ್ನದೇ ನಮ್ಗೆ ಪಬ್ಲಿಕೇಶನ್ ಯಾರು ಕೊಟ್ಟಿದ್ರು ಏನ ಎತ್ತ ಅಂತ ಹೇಳಿಲ್ಲ. ಮೂಕುಪ್ಪಲಿಯವರು ಮಾಡ್ಬಿಟ್ಟು ಏನು ಮಾಡೋದು ಹೇಳಿ. ಆಮೇಲೆ ಸಮಸ್ಯೆ ಮೋಟ್ರು ವಾಗಿಲ್ದೇ ಹೋಗೋದ ಅಂತ ಅಂದ್ಬಿಟ್ಟು ಇವರು ಕಂಪ್ಲೇಂಟ್ ಮಾಡ್ತಾರೆ. ಆಯ್ತಾ? ಇಷ್ಟದ ನೋಡಪ್ಪ. ಈ ಸತ್ತು ಮಾಡಿರೋದು ತಪ್ಪು ತಪ್ಪು ಮಾಡಿದ್ರೆ ಬಲ್ಚರಿರೋರು ಎಳ್ಚೂರಿಗೆ ಸೇರ್ಸಾರೆ, ಎಳ್ಚೂರಿರೋ ಬಲ್ಚೂರಿಗೆ ಸೇರ್ಸಾರೆ. ರೈತರು ಎಲ್ಲಿ ತಿರ್ಗಾಕತ್ತ EO. ಹಾಗಾದ್ರೆ ಇವರು ಪಂಚಾಯತಿಲಿ ಇರೋದು ಯಾತಕ್ಕೆ? ಪ್ಲಾಟ್ ಇನ್ಸ್ಪೆಕ್ಷನ್ ಮಾಡೋರು ಇವರು ಆ ಥರ ಬರತ್ತಾರಲ್ಲ. ಹಾಗಾದ್ರೆ ಇವ್ರು ಏನು ಮನಸ್ಸತ್ತ ಇಲ್ವಾ ಏನ ಅಂತ ಅಷ್ಟೇ ಅಪ್ಪ.
ನನ್ನ ಹೆಸರು ಸಿದ್ದಲಿಂಗ ಸ್ವಾಮಿ ಅಂತ, ಗೂಳಿಪುರ. ನಾವು ಬಂದು ಕೇಳಿದ್ರೆ PDO ಇದ್ದಾರೆ ಅಂತಂದ್ರೆ ಅವರು ಏನೋ ಕೆಲಸ ಮೇಲೆ ಹೋಗಿದ್ದಾರೆ, ಮೀಟಿಂಗ್ ಇದೆ, ಅದೋಗಿದೆ, ಇದೋಗಿದೆ ಅಂದ್ಬಿಟ್ಟು ಅಲ್ಲಿ ಹೋಗ್ತಾರೆ. ಇಲ್ಲಿ ಯಾರು ಅಂದರೆ ಯಾರು ಇರಲ್ಲ. ಸ್ವಾಮಿ ಪಂಚಾಯತಿ ಅಟೆಂಡರ್ ಒಬ್ಬನ ಬಿಟ್ರೆ ಬೇರೆ ಅಧಿಕಾರಿಗಳು ಒಬ್ಬರು ಇರಲ್ಲ ಇದರಲ್ಲಿ. ಮತ್ತು ಪುಟ್ಟನ ಕಟ್ಟೆನ ಒಂದು 5 ಸರಿ 6 ಸರಿ ಕೆಲಸ ಮಾಡಿದ್ದಾರೆ. ರಿವಿಟು ಒಂದು 5-6 ಸರಿ ಆಗಿದೆ. ಮತ್ತೆ ಅದನ್ನೇ ಕಿತ್ತು ಬಿಡ್ತಾರೆ, ಅದನ್ನೇ ತಗೋತಾರೆ, ಅದೇ ಬಿಲ್ ಮಾಡ್ಕೊತಾ ಇದ್ದಾರೆ. ಇದಕ್ಕೆ ಯಾರು ಏನು ಕೇಳಿದ್ರು ಉತ್ತರ ಹೇಳ್ತಾ ಇಲ್ಲ. ನಾವು ಮಾಡಿರೋದು ಅದು ಎಸ್ಟಿಮೇಟ್ ಆಗದ ಅಂತ ಹೇಳ್ತಾರೆ. ಬೇರೆ ಕೆರೆಗಳು ಇನ್ನೂ ಒಂದು 8-10 ಉಳಿದಿದೆ. ಆ 8-10 ಕೆರೆಗೆ ಯಾವುದೂ ಕೈ ಹಾಕಿಲ್ಲ ಇವರು. ಆಮೇಲೆ ಮತ್ತೆ ನಮ್ಮ ಡೈರಿ ಪಂಚಾಯತಿಂದ ನಮ್ಮ ಪ್ರೈಮರಿ ಸ್ಕೂಲ್ ಅವ್ರಿಗೆ ಒಂದು 4 ರೋಡ್ ಮಣ್ಣಾಕಿಲ್ಲ. ಮಳೆ ಬಿತ್ತು ಅಂದ್ರೆ ಹುಡುಗರು ಮಕ್ಕಳು ಹೋಗಕ್ಕಾಯ್ತಾ ಇಲ್ಲ. ಭಾಳ ತೊಂದರೆ. ಬಂದು ಹೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರೆ. ಈಗ ಕೆರೆಗೆ ಹಾಕೊಂಡು ಕೂತಿದ್ದಾರೆ. ಈಗ ಕೆರೆಗೆ ಹಾಕ್ಬೇಕು ಅಂದ್ರೆ 5 ಬಾರಿ ಹಾಕಿದ್ದಾರೆ. ಈಗ ಇನ್ನೂ ಐದಾರು ಕೆರೆ ಇದಾವೆ, ಯಾವುದಕ್ಕೂ ಕೈ ಹಾಕ್ತಾ ಇಲ್ಲ. ನಮ್ಮೂರ ಸಮಸ್ಯೆ ಈಗ ನಾವು ಬೀಗ ಹಾಕಿರೋದ್ನ ಮೇಲಧಿಕಾರಿಗಳಿಗೆ ಬಂದ್ರೆ ಬೀಗ ತಗೋತೀವಿ, ಇಲ್ಲ ಅಂತಂದ್ರೆ ಬೀಗ ತೆಗೆಯೋದಿಲ್ಲ ನಾವು ಯಾವುದೇ ಕಾರಣಕ್ಕೂ.
ಎಲ್ಲಿವರೆಗೆ ಸ್ಟ್ರೈಕ್ ಮಾಡ್ತೀರಾ?
ನಾವು ಅದು ಬಂದು ತೀರ್ಮಾನ ಕೊಡೋ ಒಟ್ಟು ಅಲ್ಲಿವರೆಗೂ ಹೋರಾಟ ನಮ್ದು.
ಪಬ್ಲಿಕ್ ಸಪ್ಲೈ ಬಿಲ್ ಯಾರಿಗೆ ಹಾಕಿರಿ ಹಾಗಾದ್ರೆ ನೀವು?
ಮೇಲ
ಸಂಜೆ ಇಲ್ಲಿ.
ಮೇಡಮ್ ಅವರು ತಗೋಬೇಡಿ ಅಂತಾರೆ ಅವ್ರಿಗೆ.
ನಮ್ಮನ್ನ ನಿಲ್ಸ್ಕೊಡಕ.
ಆಗಂದಕ್ಕೆ ಸರಿಯಾ.